Hi hello guys, ಅಸ್ಸಲಾಮು ಅಲೈಕುಮ್. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಖತ್ತಾಗಿದ್ದೇನೆ ಇನ್ಶಾ ಅಲ್ಲಾ. ತುಂಬ ದಿವಸ ಇತ್ತಲ್ಲ Travel Vlog ಮಾಡದೆ. ಇವತ್ತು ನಾನು Travel ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ನಮ್ಮ ಊರಿನ ಹತ್ತಿರವಾದ ಒಂದು ಪ್ಲೇಸ್ ಆಗಿದೆ ಚಿಕ್ಕಮಗಳೂರು. ಅಲ್ಲಿನ ಫಾರೆಸ್ಟ್ ಪ್ಲೇಸ್ಗಳು ಹಾಗೂ ತುಂಬ ಪ್ಲೇಸ್ಗಳಿದೆ ಇನ್ಶಾ ಅಲ್ಲಾ. ಮತ್ತು ಇನ್ಶಾ ಅಲ್ಲಾ ನನ್ನ ವೀಡಿಯೋಗಳನ್ನು ನೀವು ನೋಡಬೇಕು, ಎಲ್ಲರಿಗೂ ಶೇರ್ ಮಾಡಬೇಕು ಹಾಗೂ ಸಬ್ಸ್ಕ್ರೈಬ್ ಮಾಡಬೇಕು. ನನ್ನ ಫ್ರೆಂಡ್ ಮುಸ್ತಫಾ. ಪಾನಮಂಗೂರಲ್ಲಿ ಬಾಕಿ ಆಗಿದ್ದೇವೆ. ಒಳ್ಳೆ ಮಳೆ ಇಲ್ಲಿ, ಒಳ್ಳೆ ಮಳೆ. ಹಲೋ ಗಾಯ್ಸ್, ನಾವೀಗ ಒಂದು ದರ್ಗದಲ್ಲಿ ತಲುಪಿದ್ದೇವೆ. ಇದು ನಮ್ಮ ಕಾರ್, ನಾವು ರೆಂಟಿಗೆ ತೆಗೆದ ಕಾರ್ ಏನೋ. ಅಯ್ಯೋ, ಒಳ್ಳೆ ಚಳಿ ಚಳಿ ಉಂಟು, ಒಳ್ಳೆ ಚಳಿ ಉಂಟು. ನಮ್ಮೂರಲ್ಲಿ ಚಳಿಯೇ ಇಲ್ಲ, ಇಲ್ಲಿ ಭಯಂಕರ ಚಳಿ. ಇಲ್ಲಿ ಒಂದು ದರ್ಗ ನೋಡಿ. ನಾವು ಬೆಳಿಗ್ಗೆ ನಮಾಜ್ ಮಾಡಲಿಕ್ಕೆ ಬಂದ ಸ್ಥಳ. ಈ ಚೆಕ್ ಪೋಸ್ಟ್ ಹತ್ತಿರ ಒಂದು ಮಸೀದಿ ಇತ್ತು, ಅಲ್ಲಿಗೆ ಬಂದದ್ದು ಮಸೀದಿ. ಇಲ್ಲಿ ಹನಫಿ ಮಜಾಬ್. ಇಲ್ಲಿ 5:30ಕ್ಕೆ ಫಜರ್ ಬಾಂಗ್ ಅಲ್ಲ, 5:15ಕ್ಕೆ. ನಮ್ಮೂರಲ್ಲಿ 4:40ಕ್ಕೆ ಬಾಂಗ್. ಓಕೆ, ಇನ್ಶಾಲ್ಲ ನಾವು ಈಗ ದಾದಾ ಹಯತಿಗೆ ಹೋಗ್ತೇವೆ, ಮತ್ತು ಮುಳ್ಳಯ್ಯನಗಿರಿ ಅಲ್ಲಿಗೂ ಸಹ ಹೋಗ್ತೇವೆ ಇನ್ಶಾಲ್ಲ.
ಅತ್ತಿ ಉಂಡಿ.
ನನ್ನ ಕೊರ್ಕತೆ ಬೆಳ್ತಂಗಡಿ ಕಂಡ್ರಲ್ಲ.
ಎಂತ ಎಂತ ಅಷ್ಟು ಎಂತ ಅದು ಸುಬಿ ಅಂತ ಇಟ್ರೆ ಎಂತ ಆತರ ಸುಬಿ ಅಂತ ಇಟ್ರೆ ಮತ್ತೆ ಇಟ್ಲೆ ಮತ್ತೆ ಇಟ್ಲೆ ಮಾರ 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 ಇಲ್ಲಿ ಜೋರ ತಿರುಗಿಲ್ಲ.
ಅದೇ ಮಾಚು ಪಿಚು ಪೈ ಕಿಲಿಮಂಜಾರೋ అని పాట పాడితే.
ಎಷ್ಟಣ್ಣ?
50 50 all 50.
50 ರೂಪಾಯಿ. ಏ 500 ರೂಪಾಯಿ.
ಪತ್ತರ್ಕಾಯಿ, ಮಾಂಗ, ಪೇರು, ಪೈನಾಪಲ್, ಶಮಾಮಿ.
ಹಾಂ, ಜೋಳ ಎಷ್ಟು? ಜೋಳಕ್ಕೆ
ಜೋಳ 50. ಸ್ವೀಟ್ ಕಾರ್ನ್ ಇದೆ, ಮೆಕ್ಕೆಜೋಳ ಇದೆ.
ಎರಡು ಐಂಬಲ್ಲ, ಎರಡು ಐಂಬು, ಎರಡು ಐಂಬು, ಇದು ಐಂಬತ್ತು ಐಂಬು. ಅದು
50, 30, రెండు ರೇಟ್.
ಬಸ್ಸಿಗೆ ಮುರುಕಿ ಬಂತು.
ಚಂದನ ಬಿಲ್ ತಮಾಸಾಗಿ.
ಫಸ್ಟ್ ಹೋಗ ಕುಳಿಕ್ಕಾರಲ್ಲ, ನಾನು ಹೊಲ್ಚಿಲ್ಲ ಅವ್ರಿಗೆ. ಟಿಕೆಟ್
1, 2, 3, 4, 5, 6.
6 7. ಫುಲ್ ಮಂಜು ಮಂಗನ ಮಂಗ ಅನ್ಲೆ ಎತ್ತರ ಮಂಗ ಇಟ್ಟಿರೋ.
ಬಾಲ.
ಹಾ, ಮಂಗ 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 ಉಂಟು.
वो ज्यादा है हरियाली तीसरी नहीं, वो तरफ का पहाड़ दिखा।
ಪ್ಲೇಸ್ ಹೋದ್ರ.
ಬರತ್ತೆ ನೀನು ಅಲ್ಲೇ ಇದೆ.
ಕ್ಲಿಯರ್ ಮಾಡಿಸೋಲ್ಲ.
Thanks.
Monkey, how are you?
Jai Shriram.
ಆಯ್ತಲ್ಲ.
ಏನ್ ಮಾಡಲ್ಲ ಇಲ್ವಾ?
ಕೈ ತನ್ನ ಹೋಗಿ ಇದು ವಿಷಯವೇ ಇಲ್ಲ ಅದಕ್ಕೆ. ಹೊಸ ತಾನೇ ಸೌಂಡ್ ಬೇಕಿಲ್ಲ.
ನಾನು ತಣ್ಣಿ
ಅವ್ರು ಕೀಲ ಆಗೊಂಡು ತುಳ್ಳಿ.
ಬರಬರ್ ನಾಗ ಹೋಯ್ನಾಗ.
ತನ್ನಿ ಯಾರು ಉಂಟು, ತನ್ನಿ ಯಾರು ಅನ್ನ ಚೋರು.
ಬಂದಾಗಲ್ಲ ಉಂಟು, ವಾಟರ್ ಬಂದಾಗ ಉಂಟು. ವಾಟರ್ ಬಂದಾಗಲ್ಲ ಉಂಟು.
ದನಿ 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 ದನಿ. ಏ, ಬಿಸಿಲು ಮಾತು ನೋಡ್ದೆ ನೀ ಭಾರಿ ಕಾಣತ್ತಿ ಮತ್ತೆ. ನಿನ್ನೆ ಒಡೆ ತಡಿ ಅಟ್ಟ ಇಲ್ಲೇ.